ಮುಡಾ ಅಸ್ತ್ರಕ್ಕೆ ಕಾಂಗ್ರೆಸ್ 21 ಬ್ರಹ್ಮಾಸ್ತ್ರ. ಐವರು ಸಚಿವರ ಟೀಂನಿಂದ BJPಗೆ picture. CM Siddu big step, 2 ತಿಂಗಳ ಡೆಡ್ಲೈನ್. ಮುಡಾ ಅಸ್ತ್ರಕ್ಕೆ ಕಾಂಗ್ರೆಸ್ 21 ಬ್ರಹ್ಮಾಸ್ತ್ರಗಳನ್ನು ರೆಡಿ ಮಾಡಿದೆ. ಮುಡಾ ಪ್ರಕರಣದಿಂದ ಕೆರಳಿರೋ ರಾಜ್ಯ ಕಾಂಗ್ರೆಸ್ bjp ವಿರುದ್ಧ ಸೇಡಿನ ಸಮರ ಶುರು ಮಾಡಿದೆ. ಅದಕ್ಕಾಗಿ ಐವರು ಸಚಿವರ ಟೀಮ್ ಅನ್ನ ರೆಡಿ ಮಾಡಿದ್ದು, BJPಗೆ ಇನ್ಮೇಲೆ ಪಿಕ್ಚರ್ ತೋರಿಸೋಕೆ ಭರ್ಜರಿ ಪ್ಲಾನ್ ರೆಡಿಯಾಗಿದೆ. ಹಾಗಾದ್ರೆ ಏನದು plan? CM Siddaramaiah big step ತಗೊಂಡೇ ಬಿಟ್ರಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮುಡಾ ಪ್ರಕರಣ, cm siddaramaiah ಅವರ ಮೇಲೆ ನೇರ ಆರೋಪ ಇಲ್ಲದಿದ್ರು ಇದರಲ್ಲಿ cm siddaramaiah ಅವರ ಹೆಸರನ್ನ ಎಳೆದು ತರಲಾಗಿದೆ. ಜೊತೆಗೆ ರಾಜ್ಯಪಾಲರಿಂದ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡಿಸಲಾಗಿದೆ. ಇದರ ಹಿಂದೆ ಕೇಂದ್ರ bjp ನಾಯಕರ ಕೈವಾಡವಿದೆ. ಖಾಸಗಿ ದೂರುದಾರರಿಂದ ದೂರು ದಾಖಲಿಸಿರುವುದೇ bjp ನಾಯಕರು ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ. ಇನ್ನ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವುದನ್ನ ರದ್ದು ಮಾಡಬೇಕು ಅಂತೇಳಿ cm siddaramaiah high court ನಲ್ಲಿ ರಿಟ್ ಅರ್ಜಿ ಸಲ್ಲಿಸಿದ್ದಾರೆ. ಇದರ ವಿಚಾರಣೆ ಪ್ರಗತಿಯಲ್ಲಿದೆ. ಇದೇ ಸೆಪ್ಟೆಂಬರ್ 12ರಂದು ಈ ಪ್ರಕರಣದ ತೀರ್ಪನ್ನ high court ಪ್ರಕಟಿಸುವ ಸಾಧ್ಯತೆ ಇದೆ. ಪರಿಸ್ಥಿತಿ ಹೀಗಿರುವಾಗಲೇ ರಾಜ್ಯ ಕಾಂಗ್ರೆಸ್ bjp ವಿರುದ್ಧ ಸೇಡಿನ ಸಮರಕ್ಕೆ ನಿಂತಂತೆ ಕಂಡು ಬರ್ತಿದೆ. ರಾಜ್ಯ bjp ನಾಯಕರ ಹೆಜ್ಜೆ ಹೆಜ್ಜೆಗೂ ಚೆಕ್ ಇಡೋದಕ್ಕೆ cm siddaramaiah big plan ಮಾಡಿದ್ದಾರೆ. ಇದಕ್ಕಾಗಿ cm siddaramaiah ಐವರು ಸಚಿವರ ಟೀಮ್ ಅನ್ನ ರೆಡಿ ಮಾಡಿದ್ದಾರೆ. ಹೌದು ವೀಕ್ಷಕರೇ, ಮುಡಾ ಹಗರಣವನ್ನ siddaramaiah ತಲೆಗೆ ಕಟ್ಟಿ ಅಧಿಕಾರದಿಂದ ಕೆಳಗಿಳಿಸಬೇಕು ಎನ್ನುವ ಹುಮ್ಮಸ್ಸಿನಲ್ಲಿದ್ದ BJPಗೆ CM siddaramaiah ಬಹುದೊಡ್ಡ ಕೆಡ್ಡ ತೋಡಿದ್ದಾರೆ. ಮುಡಾ ಪ್ರಕರಣ ಸೇರಿದಂತೆ ಕಾಂಗ್ರೆಸ್ ಸರ್ಕಾರದ ಹಲವು ನಾಯಕರನ್ನ ಇಕ್ಕಟ್ಟಿಗೆ ಸಿಲುಕಿಸಲು ಹೋರಾಟಕ್ಕೆ ಇಳಿದಿರುವ bjp ನಾಯಕರ ಭ್ರಷ್ಟಾಚಾರದ ಪ್ರಕರಣಗಳ ಮೇಲೆ ಬೆಳಕು ಚೆಲ್ಲಿ ಕಾನೂನು ಕುಣಿಕೆಗೆ ಸಿಲುಕಿಸಲು siddaramaiah ಸಜ್ಜಾಗಿದ್ದಾರೆ. ಭ್ರಷ್ಟಾಚಾರ ಆರೋಪ ಹೊತ್ತ bjp ನಾಯಕರ ವಿರುದ್ಧದ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. bjp ಆಡಳಿತದ ಅವಧಿಯಲ್ಲಿ ನಡೆದ ಅಕ್ರಮಗಳ ಕುರಿತು ತನಿಖೆ ನಡೆಸಲು ಐವರು ಸಚಿವರ ಸಮಿತಿ ರಚಿಸಿದ್ದಾರೆ. bjp ಆಡಳಿತ ಅವಧಿಯಲ್ಲಿ ನಡೆದ ಅಕ್ರಮಗಳು ಸೇರಿ ಒಟ್ಟು 21 ಹಗರಣಗಳ ಕುರಿತು ತನಿಖೆ ನಡೆಸಲು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ನೇತೃತ್ವದ ಸಮಿತಿ ರಚಿಸಿದ್ದಾರೆ. ಈ ಸಮಿತಿಯಲ್ಲಿ ಸಚಿವರಾದ HK Patil, Krishna Byregowda, Priyank Kharge ಹಾಗೂ ಸಚಿವ ಸಂತೋಷ್ ಲಾಡ್ ಇದ್ದಾರೆ ಅಂತ ತಿಳಿದು ಬಂದಿದೆ. 2 ತಿಂಗಳ ಒಳಗೆ ಈ ಬಗ್ಗೆ ವರದಿ ನೀಡುವಂತೆ ಮುಖ್ಯಮಂತ್ರಿ siddaramaiah ತಮಗೆ ಸೂಚಿಸಿದ್ದಾರೆ ಅಂತೇಳಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಾಹಿತಿ ನೀಡಿದ್ದಾರೆ. ಸರ್ಕಾರದ ಮತ್ತು ತನಿಖಾ ಸಂಸ್ಥೆಗಳ ಹಂತದಲ್ಲಿ ಚಾಲ್ತಿಯಲ್ಲಿರುವ ವಿವಿಧ ಹಗರಣಗಳ ತನಿಖೆಯ ಪ್ರಗತಿ, ಸಮನ್ವಯ ಮುಂತಾದ ಕಾರ್ಯಗಳಿಗೆ ಸಂಬಂಧಿಸಿದಂತೆ ಕ್ರಮ ವಹಿಸಲು ಸಮಿತಿಗೆ ಆದೇಶಿಸಲಾಗಿದೆ. ಈ ಸಮಿತಿಯು ಮುಂದಿನ 2 ತಿಂಗಳ ಒಳಗೆ ತನಗೆ ವಹಿಸಿರುವ ಜವಾಬ್ದಾರಿಯನ್ನ ಪೂರ್ಣಗೊಳಿಸುವಂತೆ ಸೂಚಿಸಲಾಗಿದೆ. ಅಂದ್ರೆ 21 ಹಗರಣಗಳ ತನಿಖೆ ಆಮೆಗತಿಯಲ್ಲಿ ಸಾಗುತ್ತಿದ್ದು, ಆ ತನಿಖೆಗಳಿಗೆ ಮಿಂಚಿನ ವೇಗ ಕೊಟ್ಟು ಆದಷ್ಟು ಬೇಗ ವರದಿ ಹೊರಬರುವಂತೆ ನೋಡಿಕೊಳ್ಳೋದು ಪರಮೇಶ್ವರ್ ನೇತೃತ್ವದ ಸಮಿತಿಯ ಪ್ರಮುಖ ಉದ್ದೇಶ. ಹೀಗಾಗಿ ಸದ್ಯ ಮುಡಾ ಪ್ರಕರಣದಲ್ಲಿ CM siddaramaiah ಮೇಲೆ ಆರೋಪ ಮಾಡಿ ಕುಹಕವಾಡ್ತಿರೋ ಕಮಲಕಳಿಗಳಿಗೆ ಬಿಗ್ ಶಾಕ್ ಎದುರಾಗಿದೆ. ನಮ್ಮ ಮೇಲೆ ಹಲವು ಹಗರಣಗಳ ಆರೋಪ ಮಾಡ್ತಿರೋ ಕಾಂಗ್ರೆಸ್ ನಾಯಕರು ಇನ್ನೂ ಯಾಕೆ ನಮ್ಮ ಮೇಲೆ ಕ್ರಮ ಕೈಗೊಂಡಿಲ್ಲ ಅಂತೇಳಿ ಪ್ರಶ್ನೆ ಮಾಡ್ತಿರೋ bjp ನಾಯಕರ ಎದೆ ಬಡಿತ ಈಗ ಜೋರಾಗಿದೆ. ಹಾಗಾದ್ರೆ ಇನ್ನ 2 ತಿಂಗಳೊಳಗೆ BJPಗಳ ವಿರುದ್ಧದ 21 ಹಗರಣಗಳ ತನಿಖಾ ವರದಿ ಸರ್ಕಾರದ ಕೈ ಸೇರುತ್ತಾ? 2 ತಿಂಗಳ ನಂತರವಾದರೂ ರಾಜ್ಯ bjp ನಾಯಕರಿಗೆ ಕಾನೂನು ಸಂಕಷ್ಟ ಎದುರಾಗುತ್ತಾ ಅನ್ನೋ ಚರ್ಚೆಗಳು ಕಾಂಗ್ರೆಸ್ ಪಾಳೆಯದಲ್ಲಿ ನಡೆಯುತ್ತಿವೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.